ಮಂಜುನಾಥನನ್ನು ರಕ್ಷಿಸಿ ಅಪಪ್ರಚಾರಗಳನ್ನು ಶಿಕ್ಷಿಸಬೇಕೆಂಬುದು ಒಬ್ಬ ಭಕ್ತನಾಗಿ ನನಗೆ ಸರ್ಕಾರಕ್ಕೆ ಒಂದು ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ಗೃಹ ಮಂತ್ರಿಗಳು ಉತ್ತರ ಕೊಡೋರಿದ್ದಾರೆ. ಮಂಜುನಾಥನ ರಕ್ಷಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡದೇ ಇದ್ದರೆ, ಯಾರು ಪಿತೂರಿ ಮಾಡ್ತಾ ಇದ್ದಾರೆ, ಪಿತೂರಿಯ ಪಿತಾಮಹಗಳಿಗೆ ಶಿಕ್ಷಿಸಿ ಆಗಬೇಕು. ಇಲ್ಲದೆ ಹೋದರೆ ಮಂಜುನಾಥನ ಸರ್ಕಾರಕ್ಕೆ ಶಿಕ್ಷೆ ಕೊಡ್ತಕ್ಕಂಥ ದಿನ ಭಾಳ ದೂರ ಇಲ್ಲ. ಸೌಜನ್ಯ ಎಂಬ ಸಹೋದರಿಯ ಕೇಸ್ ಏನಿದೆ ಅದಕ್ಕೆ ನಮ್ಮದು ಸಂಪೂರ್ಣ ಸಹಕಾರ ಇದೆ. ಮಂಜುನಾಥನ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥವ್ರ ಬಗ್ಗೆ ಸರ್ಕಾರ ಸಮರ್ಪಕವಾಗಿ ಉತ್ತರ ಕೊಡುತ್ತೆ ಎಂಬ ಒಂದು ವಿಶ್ವಾಸದಲ್ಲಿ ಅವತ್ತು ಬಂದಿದ್ದೀವಿ. ನೋಡೋಣ.
ಸರ್, ಈಗ ಈ ಕೊಲೆಯಿಂದ ಇಡೀ ಪ್ರಕರಣ ಏನಿದೆ, ಅಪಪ್ರಚಾರ ಒಂದ್ ಕಡೆ ಸೋಷಿಯಲ್ ಮೀಡಿಯಾ ನಡೀತಾ ಇದೆ. DCM DK Shivakumar ಹೇಳಿದ್ದಾರೆ, ದೊಡ್ಡ ಷಡ್ಯಂತ್ರ ನಡೀತಾ ಇದೆ, ಮತ್ತೆ ಈ ಕುಮ್ಮಕ್ಕು ಕೊಡ್ತಾರಂತ ವ್ಯಕ್ತಿ CMA ಕೊಲೆಗಾರ ಅನ್ನೋಂಥ ರೀತಿಯಲ್ಲಿ ಹೇಳಿಕೆ ಕೊಡ್ತಾರೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ.
ಸರ್ಕಾರದ ಭಾಗ, ಉಪಮುಖ್ಯಮಂತ್ರಿಗಳು ಸರ್ಕಾರದ ಭಾಗ, ಮತ್ತಿನ್ನು ಅವರೇ ಹೇಳಿದ ಮೇಲೆ ಇದಕ್ಕೆ ಉತ್ತರ ಏನು ವಿರೋಧ ಪಕ್ಷದವರು ನಮ್ಮ ಮೇಲೆ ಯಾಕೆ ಅಂತ ಬಂದರೆ ನೀವು ಅಪಪ್ರಚಾರ ಮಾಡ್ತೀರಿ? ಷಡ್ಯಂತ್ರ ಅಂತ ತಿಳ್ಕೊಂಡು ಉಪಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಆ ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ, ಪಿತೂರಿಯ ಪಿತಾಮಹಗಳು ಯಾರಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಬೇಕೆಂಬುದು ನಾನು ಭಕ್ತನಾಗಿ ಆಗ್ರಹ ಪಡಿಸ್ತೇನೆ.
ಸರ್, ಈ ಮಟ್ಟಿಗೆ ಪ್ರಕರಣ ಹೋಗೋದಕ್ಕೆ ಸರ್ಕಾರ ಯಾಕೆ ಸರ್ ಬಿಟ್ಟಿರೋದು? ಸರ್ಕಾರದ ಮೇಲೆ ಏನಾದ್ರು ಬೇರೆ ರೀತಿಯ ಒಂದು ಒತ್ತಡ ಇದೆಯಾ ಅಥವಾ ಸರ್ಕಾರವೇ ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿದೆಯಾ?
ಸರ್ಕಾರ ಯಾವಾಗಲೂ ಏನಪ್ಪ ಈ ಬಂದಿರತಕ್ಕಂಥ ಸರ್ಕಾರ ತೊಟ್ಟಲು ಏನಪ್ಪ ಅಂತಂದರೆ ತೊಟ್ಟಲಾಗಿರ್ತಕ್ಕಂಥ ಮಗುವಿನ ಚೂಡ್ತಕ್ಕಂಥ ಕೆಲಸನೂ ಅವರೇ ಮಾಡ್ತಾರೆ, ತೂಗ್ತಕ್ಕಂಥ ಕೆಲಸನೂ ಅವರೇ ಮಾಡ್ತಾರೆ. ಇದು ಆರಂಭದಿಂದ ಆಗಿದೆ. ನೋಡೋಣ
ಸರ್, ಆಮೇಲೆ ಈಗ ತಿಮರೋಡಿ ಅನ್ನೋರು ಇದಾರಲ್ಲ ಸರ್, ಅವ್ರು ಇಷ್ಟು ದಿನ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ರು. ಈಗ CM ಅವರೇ ಕೊಲೆಗಳು ಮಾಡಿಸಿದ್ದಾರೆ ಅಂತ ಸಿದ್ದರಾಮಯ್ಯ ಅವ್ರ ಬಗ್ಗೆನೂ ಮಾತಾಡ್ತಾ ಇದ್ದಾರೆ.
ನೋಡೋಣ ಇವತ್ತು ಸರ್ಕಾರ ಏನು ಉತ್ತರ ಕೊಡುತ್ತೆ ನೋಡೋಣ.
Sir.
Sir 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 sir.